ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ, ಅದರಲ್ಲೂ CJI BR Gavai ಅವರು ED ಕುರಿತಾಗಿ, enforcementdirectorate ಕುರಿತಾಗಿ ಒಂದು ದೊಡ್ಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ED ಎಲ್ಲ ಗಡಿಗಳನ್ನು ಮೀರ್ತಾ ಇದೆ. ಇದೊಂದು ರೀತಿ ಮೋದಿ ಸರ್ಕಾರಕ್ಕೆ ಎಚ್ಚರಿಕೆ ಮತ್ತು ಚಾಟಿ. ಯಾವ ವಿಚಾರಕ್ಕೆ ಇವರು ಹೇಳಿದ್ರು ಅಂದರೆ, ತಮಿಳುನಾಡಿನಲ್ಲಿ tasmac ಏನಿದೆ, ತಮಿಳುನಾಡು ಸ್ಟೇಟ್ ಮಾರ್ಕೆಟಿಂಗ್ ಕಾರ್ಪೊರೇಷನ್ ಅನ್ನುವಂಥದ್ದು, ಅಲ್ಲಿನ ಮದ್ಯ ಮಾರಾಟವನ್ನು ಅದು ನೋಡ್ಕೊಳ್ಳುತ್ತೆ. ಅದರ ಮೂಲಕನೇ ಮದ್ಯ ಮಾರಾಟ ಆಗೋದು, ಸರ್ಕಾರದ ಮೂಲಕನೇ. ಅದಕ್ಕಿರುವಂತಹ ಕಾರ್ಪೊರೇಷನ್ ಇದು. ಇದರಲ್ಲಿ ಭ್ರಷ್ಟಾಚಾರ ಆಗಿದೆ, ಅವ್ಯವಹಾರ ಆಗಿದೆ ಅನ್ನೋದನ್ನು ಕೇಸ್ ತಗೊಂಡಿದ್ದಾರೆ ED. ಅದರ ವಿಚಾರಣೆ ಇವತ್ತಿತ್ತು. ಹೈಕೋರ್ಟಲ್ಲಿ ತಮಿಳುನಾಡು ಸರ್ಕಾರ ಹೋದಾಗ ಇವರ ಪರವಾಗಿ ಬಂದಿರಲಿಲ್ಲ. ಪರವಾಗಿ ಬಂದಿರಲಿಲ್ಲ ಅಂದರೆ ಆ ಕೇಸನ್ನು ತಡೆ ಹಾಕಿ ಅಂತ ಅಲ್ಲಿ ಕೇಳ್ಕೊಂಡಿದ್ರು. ತಮಿಳುನಾಡು ಸರ್ಕಾರ ಹೈಕೋರ್ಟ್ನಲ್ಲಿ ಪಾಸ್ ಆಗಲಿಲ್ಲ. ಅದನ್ನು ಸುಪ್ರೀಂ ಕೋರ್ಟ್ಗೆ ತಗೊಂಡು ಬಂದಿದ್ರು. ಸುಪ್ರೀಂ ಕೋರ್ಟ್ ಇವತ್ತು ಅದರ ವಿಚಾರಣೆಯನ್ನು ನಡೆಸ್ತು. ಆ ಸಂದರ್ಭದಲ್ಲಿ ಹೇಳ್ತು, EDಗೇನ್ರಿ ಕೆಲಸ ಈ tasmac ಕೇಸಲ್ಲಿ? ಯಾಕೆ ಅಂದರೆ ಅದು ED ಒಂದು ವ್ಯಕ್ತಿಯ ವಿರುದ್ಧ, ಒಂದು ಅಧಿಕಾರಿಯ ವಿರುದ್ಧ, ಒಂದು ರಾಜಕಾರಣಿಯ ವಿರುದ್ಧ ತನಿಖೆ ಮಾಡಬಹುದು. ಕಾರ್ಪೊರೇಷನ್ ವಿರುದ್ಧ ಏನು ತನಿಖೆ? ಕಾರ್ಪೊರೇಷನ್ ವಿರುದ್ಧ ಹೇಗೆ ಕೇಸು? ರಾಜ್ಯ ಸರ್ಕಾರ ಆಲ್ರೆಡಿ ಆ ಕಾರ್ಪೊರೇಷನ್ ವಿರುದ್ಧ, ಅಲ್ಲಿರುವಂತಹ ಅಧಿಕಾರಿಗಳ ವಿರುದ್ಧ ತನಿಖೆ ನಡೆಸ್ತಾ ಇದೆಯಲ್ಲ, ಇದು ಯಾಕೆ ED ಎಲ್ಲ ಗಡಿಗಳನ್ನು ಮೀರಿ ಹೋಗ್ತಾ ಇದೆ ಅನ್ನುವ ಎಚ್ಚರಿಕೆಯನ್ನು CJI Gavai ಅವರು ಇವತ್ತು ಕೊಟ್ಟಿದ್ದಾರೆ. ಎರಡು ಜಡ್ಜ್ಗಳಿದ್ದಂತಹ ಬೆಂಚ್ ಅದು. ಒಂದು BR Gavai ಅವರು, ಜಸ್ಟಿಸ್ BR Gavai, ಮತ್ತು ಇನ್ನೊಂದು ಜಸ್ಟಿಸ್ AG Moshi ಅನ್ನುವಂಥವರು. ಇಬ್ಬರು ಸಹ ಇವತ್ತು ಜಡ್ಜ್ಗಳಾಗಿ ಕೂತಿದ್ರು. ಆ ಪೀಠ ಕೊಟ್ಟಂತಹ ಹೇಳಿಕೆ ಇದು. ಸೊ ಇದು ಎಷ್ಟು ಮಟ್ಟಕ್ಕೆ ನಿಜ ಅನ್ನೋದನ್ನು ನಾವು ವಿಶ್ಲೇಷಣೆ ಮಾಡೋದಾದರೆ ನಿಮಗೆಲ್ರಿಗೂ ಗೊತ್ತೇ ಇದೆ, ಕಳೆದ 11-12 ವರ್ಷಗಳಿಂದ ED ಯಾರ ವಿರುದ್ಧ ಹೋಗ್ತಾ ಇದೆ, ಯಾರನ್ನು ರೇಡ್ ಮಾಡ್ತಾ ಇದೆ, ಯಾವ ಪಕ್ಷದವರು, ಯಾವ ಪಕ್ಷದ ನಾಯಕರು ಅವರಿಗೆ ಟಾರ್ಗೆಟ್ ಆಗ್ತಾರೆ ಅಂತ. ಇಲ್ಲಿಯವರೆಗೆ ಕಳೆದ 11-12 ವರ್ಷಗಳಲ್ಲಿ ನಡೆದಿರುವಂತಹ ED ರೇಡ್ಗಳಾಗಿರ್ಬೋದು, CBI ಆಗಿರ್ಬೋದು, ಅಥವಾ ಇನ್ಕಮ್ ಟ್ಯಾಕ್ಸ್ ರೇಡ್ಗಳಾಗಿರ್ಬೋದು, 90ಕ್ಕಿಂತ ಹೆಚ್ಚು ಪರ್ಸೆಂಟ್, 90%ಕ್ಕಿಂತ ಹೆಚ್ಚು BJP ಯೇತರ, BJP ಯೇತರ ಅಂದರೆ NDA ಯೇತರ. ಆ್ಯಕ್ಚುಲಿ BJP ಜೊತೆ ಇರುವಂತಹ ಪಕ್ಷಗಳ ವಿರುದ್ಧನೂ ರೇಡ್ ಆಗಲ್ಲ, ತನಿಖೆ ಆಗಲ್ಲ, ಏನೂ ಆಗಲ್ಲ. ಆದರೆ BJP ವಿರೋಧ ಪಕ್ಷ ಇದೆಯಲ್ಲ, BJPಗೆ ವಿರೋಧಿಯಾಗಿರುವ ಪಕ್ಷಗಳಿದಾವಲ್ಲ, ಅವುಗಳ ಮೇಲೆ ಮಾತ್ರ ಆಗುತ್ತೆ. ಅಷ್ಟು ಆಗಿಯೂ ಸಹ ಅವುಗಳಲ್ಲಿ ಏನಾದರೂ ಸತ್ಯಾಂಶ ಇದೆಯಾ ಅಂತ ನೋಡೋದಾದರೆ ಇಲ್ಲಿಯವರೆಗೆ ಕೇವಲ 2 ಕೇಸುಗಳಲ್ಲಿ ಮಾತ್ರನೇ, ಸುಮಾರು 200 ಕೇಸುಗಳ ಪೈಕಿ 2 ಕೇಸಲ್ಲಿ ಶಿಕ್ಷೆ ಆಗಿರೋದು.
1%ಗಿಂತ ಕಡಿಮೆ ಶಿಕ್ಷೆ ಪ್ರಮಾಣ. ಇದು ED ಕೇಸುಗಳನ್ನು ನಡೆಸ್ತಾ ಇರುವ ರೀತಿ, ತನಿಖೆಯನ್ನು ನಡೆಸ್ತಾ ಇರುವಂತಹ ರೀತಿ ಅಲ್ಲಿ ಸ್ಪಷ್ಟವಾಗಿ ನಿಮ್ಗೆ ಅರ್ಥ ಆಗುತ್ತೆ. ಅದನ್ನು ಒಂದು ಟೂಲ್ ಆಗಿ ED ಆಗಿರ್ಬೋದು, ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ಅಥವಾ CBI ಆಗಿರಬಹುದು, ಅಥವಾ ಒಂದು ಮಟ್ಟಕ್ಕೆ ಚುನಾವಣಾ ಆಯೋಗವೂ ಆಗಿರ್ಬೋದು, ಎಲ್ಲವನ್ನೂ ಸಹ BJP, Narendra Modi, Amit Shah ತಮಗೆ ಬೇಕಾದ ರೀತಿಯಲ್ಲಿ ಕೈಗೊಂಬೆಗಳ ರೀತಿಯಲ್ಲಿ ಬಳಸ್ಕೊಳ್ತಿದ್ದಾರೆ ಅನ್ನೋದು ಸ್ಪಷ್ಟ ಆಗುತ್ತೆ. ಅದನ್ನೇ ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದ್ದು, ED ಎಲ್ಲ ಹದ್ದುಗಳನ್ನು ಮೀರ್ತಾ ಇದೆ ಅಂತ. ನೀವು ನೋಡಿ, ಎಲ್ಲ ಕೇಸುಗಳನ್ನು ನೋಡಿ, ಚೀಫ್ ಮಿನಿಸ್ಟರ್ಗಳನ್ನೇ ಎತ್ಕೊಂಡೋಗಿ ಜೈಲಿಗೆ ಇಟ್ಟಿತ್ತೆ. ಅರವಿಂದ್ ಕೇಜ್ರಿವಾಲ್, ಜಾರ್ಖಂಡ್ನ ಮುಖ್ಯಮಂತ್ರಿ ಸೊರೇನ್ ಅವರು, ಹೀಗೆ ಮತ್ತು ಆಮ್ ಆದ್ಮಿ ಪಕ್ಷದ ಸಾಕಷ್ಟು ದೊಡ್ಡ ದೊಡ್ಡ ಲೀಡರ್ಗಳು, ಕಾಂಗ್ರೆಸ್ನ ಲೀಡರ್ಗಳು ಎಲ್ಲರೂ BJP ಕಡೆಯಿಂದ ನೋ ಬಿಗ್ ನೇಮ್, ಯಾರಾದರೂ ಒಬ್ಬರು ಸಣ್ಣ ಪುಟ್ಟ ಹೆಸರಿಗಿರಬೇಕಲ್ಲ ನಮ್ಮೂನೆಗೆ, ಬರೀ ವಿರೋಧ ಪಕ್ಷ ಮಾತ್ರ ಅಲ್ರಿ, ನೋಡ್ರಿ ಇವ್ರು ಇದ್ದಾರೆ ಅಂತ ತೋರ್ಸೋಕೆ ಒಂದೆರಡು ಹೆಸರು ಇರಬೇಕಲ್ಲ, ಹಾಗಾಗಿ ಒಂದೆರಡು ಮೂರು BJPಯವರು ನಲ್ಲಿ ನಿಮಗೆ ಕಾಣಿಸ್ಕೊಳ್ತಾರೆ, ಮಿಕ್ಕಿದೆಲ್ಲವೂ ಅದೇನೆ. ಅದೂ ಸಹ ಇನ್ನೊಂದು ವಿಶೇಷ ಏನು, ED case ನಡೀತಾ ಇದ್ದರೆ, CBI case ನಡೀತಿದ್ರೆ, IT case ನಡೀತಾ ಇದ್ದರೆ, ಅದರ ನಂತರ ಕೇಸ್ ಆದ ನಂತರವೂ ಸಹ BJPನೇ ಆರೋಪ ಮಾಡಿ, BJP ಅವರ ವಿರುದ್ಧ ಹೋರಾಟ ಮಾಡಿ, CBI ಕೇಸಾಗಿ, ರೇಡ್ ಆಗಿ, ಅರೆಸ್ಟು ಆಗಿ, ಜೈಲಿಗೂ ಹೋಗಿ ವಾಪಸ್ ಬಂದಿದ್ರು ಅಥವಾ ಜೈಲಲ್ಲೇ ಇದ್ದರೂ ಸಹ ಅವರು BJPಗೆ ಸೇರಿದ್ರೆ ಅಲ್ಲಿಗೆ ಅದರ ಕಥೆ ಮುಗೀತು. ಆ ಕೇಸು ಮುಂದಕ್ಕೂ ಹೋಗಲ್ಲ, ಶಿಕ್ಷೆನೂ ಆಗಲ್ಲ, ಅಲ್ಲಲ್ಲಲ್ಲೇ ತೆವಲ್ತಾ ಇರತ್ತೆ. ಅದಕ್ಕೆ ಉದಾಹರಣೆಗಳನ್ನು ನೀವು ತಗೊಳ್ಳೋದಾದರೆ ಮಹಾರಾಷ್ಟ್ರದಲ್ಲಿ ಅಜಿತ್ ಪವಾರನ್ನು ದೊಡ್ಡ ಉದಾಹರಣೆಯಾಗಿ ತಗೋಬೋದು. ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ ಬಿಶ್ವ ಶರ್ಮಾ, ವೆಸ್ಟ್ ಬೆಂಗಾಲ ಸುವೇಂದು ಅಧಿಕಾರಿ, ಎಂತೆಂಥ ದೊಡ್ಡ ಆರೋಪಗಳು ಅವ್ರ ಮೇಲೆ ಮಾಡಿದ್ದು. ಅಸ್ಸಾಂನ ಮುಖ್ಯಮಂತ್ರಿ ಈಗ BJP ಕಡೆಯಿಂದ ಮುಖ್ಯಮಂತ್ರಿ ಆಗಿದಾರಲ್ಲ ಅಸ್ಸಾಂನಲ್ಲಿ ಬಿಸ್ವ ಶರ್ಮಾ ಅವರ ವಿರುದ್ಧ ಬರೀ ಆರೋಪ ಪ್ರತಿಭಟನೆ ಮಾತ್ರ ಅಲ್ಲ, BJP ಅವರು ಕಾಂಗ್ರೆಸ್ಸಲ್ಲಿದ್ದಾಗ ಅವರ ವಿರುದ್ಧ ಒಂದು ಪುಸ್ತಕ ರಿಲೀಸ್ ಮಾಡಿದ್ರು BJPಯವರು, ಎಷ್ಟು ದೊಡ್ಡ ಭ್ರಷ್ಟಾಚಾರಿ ಈ ವ್ಯಕ್ತಿ ಅಂತ. ಇನ್ನು ಅಜಿತ್ ಪವಾರ್ನ ಸ್ವತಃ ಮೋದಿಯವರೇ ಚುನಾವಣಾ ಭಾಷಣದಲ್ಲಿ ನಿಂತ್ಕೊಂಡು ಮಹಾರಾಷ್ಟ್ರದಲ್ಲಿ ಜಗತ್ತಿನ ಅತಿ ದೊಡ್ಡ ಭ್ರಷ್ಟಾಚಾರಿ ಅಂತ ಕರೀತಾರೆ ಅಜಿತ್ ಪವಾರ್. ಯಾವಾಗ BJPಗೆ ಬೆಂಬಲ ಕೊಡ್ತಾರೋ ಮಹಾರಾಷ್ಟ್ರದಲ್ಲಿ ಮುಂದಕ್ಕೆ ಏನೂ ಇಲ್ಲ. ಈಗ ನಿನ್ನೆ ನಾರಾಯಣ್ ರಾಣೆನೂ ಹೋಗಿ ಸೇರ್ಕೊಂಡಿದ್ದಾರೆ ಮಹಾರಾಷ್ಟ್ರದಲ್ಲಿ. ಹೀಗೆ ಇಡೀ ದೇಶದಲ್ಲಿ ಯಾವೆಲ್ಲ ನಾಯಕರ ವಿರುದ್ಧ ದೊಡ್ಡ ದೊಡ್ಡ ಕೇಸುಗಳು ಇರ್ತಾವೋ ಅವರು BJPಗೆ ಹೋಗಿದ ತಕ್ಷಣ ಎಲ್ಲ ಸೈಲೆಂಟ್. ಹಾಗಾದರೆ ಸುಪ್ರೀಂ ಕೋರ್ಟ್ ಇವತ್ತು ಹೇಳ್ತಲ್ಲ, ED ಹದ್ದು ಮೀರಿ ನಡೀತಾ ಇದೆ, ಎಲ್ಲ ಹದ್ದುಗಳನ್ನು ಎಲ್ಲ ಗಡಿಗಳನ್ನು ಮೀರ್ತಾ ಇದೆ ಅಂತ. ಖಂಡಿತನೂ ಹೌದು, ಬರೀ ಹದ್ದು ಮೀರೋದು ಮಾತ್ರನೇ ಅಲ್ಲ, ದುರುಪಯೋಗನೂ ಮಾಡ್ಕೊಳ್ತಿದೆ, ದುರುಪಯೋಗ ಆಗ್ತಿದೆ ಅದು.
ಅದು ಸ್ಪಷ್ಟವಾಗಿ ಗೊತ್ತಿರುತ್ತೆ. ಆದರೆ ಇಡೀ ಇತಿಹಾಸ ನೋಡಿದಾಗ, ಈ ಭಾರತದ ಸ್ವತಂತ್ರ ಭಾರತದ ಇತಿಹಾಸವನ್ನು ಈ ED, CBI, income tax ಇವುಗಳನ್ನು ಅಧಿಕಾರದಲ್ಲಿರುವಂತಹ ಪಕ್ಷಗಳು ದುರುಪಯೋಗ ಮಾಡಿಕೊಳ್ಳುವಂತಹ ಸನ್ನಿವೇಶಗಳು ಇದ್ದೇ ಇರ್ತವೆ. ಅದು ಕಾಂಗ್ರೆಸ್ ಸರ್ಕಾರ ಆಗಿರಲಿ, ಜನತಾ ಪಕ್ಷದ ಸರ್ಕಾರ ಆಗಿರಲಿ, ತೃತೀಯ ರಂಗ ಆಗಿರಲಿ, BJP ಆಗಿರಲಿ, ಯಾರೇ ಆಗಿರಲಿ. ಆದರೆ ಅದಕ್ಕೊಂದು ಮಿತಿ ಇರ್ತಾ ಇತ್ತು. ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಇದೆಯಲ್ಲ, ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರ ಇಬ್ಬರದು ಒಂದು ಪಕ್ಕಾ ಗ್ಯಾಂಗ್, ಅದು ಎಲ್ಲ ಗಡಿಗಳನ್ನು ಮೀರ್ತಾ ಇದೆ. ಅದಕ್ಕೊಂದು ಇತಿ ಮಿತಿ ನೈತಿಕತೆ ಎಂಥದೂ ಇಲ್ಲ. ಅವರ ವಿರುದ್ಧ ಏನಾದರೂ ನಮಗೆ ಮಾಡಬೇಕು ಅಂದರೆ ಸೀದಾ ಯೂಸ್ ಮಾಡೋದೆ, ಸೀದಾ ಯೂಸ್ ಮಾಡೋದೆ. ಅವರು ಈ ಕಡೆ ಬಂದ ತಕ್ಷಣ ಕಂಪ್ಲೀಟ್ ಸೈಲೆನ್ಸ್, BJP ಕಡೆ ಬಂದ ತಕ್ಷಣ ಕಂಪ್ಲೀಟ್ ಸೈಲೆನ್ಸ್. ಸರ್ಕಾರಗಳನ್ನು ಉರುಳಿಸೋದಾಗಿರ್ಬೋದು, ಪಕ್ಷಗಳನ್ನು ಒಡೆಯೋದಾಗಿರ್ಬೋದು, ಯಾವುದಕ್ಕೆಲ್ಲ ಬಳಸ್ಕೋಬೋದು, ಎಲ್ಲ ತನಿಖಾ ಸಂಸ್ಥೆಗಳನ್ನು ಬಳಸ್ಕೊಳ್ತಿದ್ದಾರೆ ಅನ್ನೋದನ್ನು ನಾವು ಮೇಲ್ನೋಟಕ್ಕೆ ಕಾಣ್ಕೋಬೋದು. ಆ ಮಟ್ಟಕ್ಕೆ ನಾವು ಆರೋಪಗಳನ್ನು ದಿನ ಬೆಳಗಾದರೆ ನೋಡ್ತಾ ಇರ್ತೀವಿ, ಉದಾಹರಣೆಗಳನ್ನು ನೋಡ್ತಾ ಇರ್ತೀವಿ. ಅದನ್ನೇ ಇವತ್ತು ಸುಪ್ರೀಂ ಕೋರ್ಟ್ ಹೇಳಿರೋದು, ED ತನ್ನ ಎಲ್ಲ ಗಡಿಗಳನ್ನು ಮೀರ್ತಾ ಇದೆ ಅಂತ. ಸೊ tasmac ಕೇಸ್ ಏನಿದೆ ತಮಿಳುನಾಡಿನಲ್ಲಿ, ಅದಕ್ಕೆ ವಿನಾಕಾರಣ ಹೋಗಿದ್ದಾರೆ ಇವರು, ಹದ್ದು ಮೀರಿ ಗಡಿ ಮೀರಿ ಹೋಗಿದ್ದಾರೆ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ನ ಇವತ್ತಿನ ಇದು. ಅದರ ಜೊತೆಗೆ ಸುಪ್ರೀಂ ಕೋರ್ಟ್ ಇವತ್ತೇ ಆದೇಶ ಕೊಟ್ಟಿದೆ, ಅವರು ತೆಗೆದುಕೊಂಡಿರುವ ಕೇಸನ್ನು ಸ್ಟ್ಯಾಂಡ್ ಬೈ, ಸೈಡ್ಗಿಡಿ, ಮುಂದುವರಿಸೋ ಹಾಗಿಲ್ಲ, ED TASMAC ಕೇಸನ್ನು ಮುಂದುವರಿಸೋ ಹಾಗಿಲ್ಲ ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಆ ಮೂಲಕ ನರೇಂದ್ರ ಮೋದಿ ಅವರಿಗೆ ಒಂದು ಚಾಟಿ ಬೀಸಿದೆ, ನರೇಂದ್ರ ಮೋದಿ ಸರ್ಕಾರಕ್ಕೆ ಒಂದು ಚಾಟಿ ಬೀಸಿದೆ. ED ಏನು ಮಾಡೋಕ್ಕಾಗಲ್ಲ ಪಾಪ, ಅವ್ರಿಗೆ ಸರ್ಕಾರ ಹೇಳೋದಂಗೆ ಮಾಡಲೇಬೇಕಾಗತ್ತೆ. ಅದಕ್ಕೆ ಚಾಟಿ ಬೀಸಿದ್ರು ಅಷ್ಟೇ, ಇನ್ನೇನು ಮಾಡಿದ್ರು ಅಷ್ಟೇ, ಅದಲ್ಲೇ ಇರುತ್ತೆ. ಸೊ ಇದಿಷ್ಟು tasmac case ಕುರಿತಾಗಿ, ತಮಿಳುನಾಡಿನ tasmac case ಕುರಿತಾಗಿ ಸುಪ್ರೀಂ ಕೋರ್ಟ್ ಇವತ್ತು ಕೊಟ್ಟಂತಹ ಆದೇಶ ಮತ್ತು ಕೊಟ್ಟಂತಹ ಒಂದು ಹೇಳಿಕೆ. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.